Hi friends, welcome back to my channel. ಇದು ಬುಧವಾರದ ಲಾಗ್ ಆಗಿರುತ್ತೆ. ಅಮಾವಾಸ್ಯೆ ಆಗಿರೋದ್ರಿಂದ ಹಾಗೆಯೇ ಒಂದು ನಾಲ್ಕೈದು ಮನೆಗೆ ಹಬ್ಬಕ್ಕೆ ಹೇಳಿರೋದ್ರಿಂದ ವಾರ ಕೂಡ ಮಾಡಬೇಕು. ಹಾಗಾಗಿ ನಾನು ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದು ಅಂಡೆ ಒಲೆನ ಹಚ್ಕೋತಾ ಇದ್ದೀನಿ. ನಾವು ಅಂಡೆ ಒಲೆನಲ್ಲೇ ಸ್ನಾನನ ಮಾಡುವಂಥದ್ದು ಫ್ರೆಂಡ್ಸ್. ಹಂಗಾಗಿ ಅಂಡೆ ಒಲೆಯಲ್ಲಿ ನೀರನ್ನ ಕಾಯಿಸಿ ಸ್ನಾನನ ಮಾಡೋದ್ರಿಂದ ಆರೋಗ್ಯಕ್ಕೆ ಮತ್ತು ದೇಹಕ್ಕೆ ತುಂಬಾ ಒಳ್ಳೆಯದು. ನಿಮ್ಮ ಮನೇಲಿ ಏನಾದರೂ ಅಂಡೆ ಒಲೆ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಸ್ವಲ್ಪ ಒಲೆ ಹಟ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅಂಟ್ಕೊಂಡ್ಮೇಲೆ ತುಂಬಾ ಚೆನ್ನಾಗಿ ಒಲೆ ಉರಿಯುವಂಥದ್ದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಒಲೆ ಇವಾಗ ಉರಿತಾ ಇದೆ ಅಂತ. ನೀರು ಕಾಯುವಷ್ಟರಲ್ಲಿ ನಾನು ಒಂದು ಕಪ್ ಡಿಕಾಕ್ಷನ್ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಡಿಕಾಕ್ಷನ್ ಕೂಡ ಮಾಡ್ಕೊಂಡಿದ್ದೀನಿ. ಏಕೆ ಅಂತಂದರೆ ನಾನು ಹಾಲು ಹಾಕಿದ್ದು ಏನು ತಿನ್ನೋದು ಇಲ್ಲ, ಕುಡಿಯೋದು ಇಲ್ಲ, ಹಾಗಾಗಿ ಹಾಗಂತ ನಾನು ಯಾವಾಗಲೂ ಡಿಕಾಕ್ಷನ್ ಮಾಡಿಕೊಂಡು ಕುಡಿಯೋದಿಲ್ಲ ಫ್ರೆಂಡ್ಸ್. ನನಗೇನಾದರೂ ತಲೆನೋವು ಬಂದಾಗ ನನಗೆ ಬೇಕು ಅಂದಾಗ ಮಾತ್ರ ಡಿಕಾಕ್ಷನ್ನ ಮಾಡಿಕೊಂಡು ಕುಡಿಯುವಂಥದ್ದು. ಹಾಗೆಯೇ ಮನೆ ಕೆಲಸ ಕೂಡ ಈಗ ಮಾಡ್ಕೋತಾ ಇದ್ದೀನಿ. ಕಸ ಗುಡಿಸಿ ನೆಲನ ಒರೆಸಿ, ಹಾಗೆಯೇ ಸ್ವಲ್ಪ ಪಾತ್ರೆಗಳು ಕೂಡ ಇತ್ತು, ಅದನ್ನು ಕೂಡ ತೊಳ್ಕೊತಾ ಇದ್ದೀನಿ. ಯಾಕೆಂತಂದರೆ ನಾನು ಸಿಂಕಲ್ಲಿ ಪಾತ್ರೆನ ತೊಳೆಯೋದಿಲ್ಲ, ಯಾಕಂದರೆ ನಮ್ಮ ಮನೆ ಹತ್ರ ಸ್ವಲ್ಪ ತುಂಬಾ ಜಾಗ ಇರೋದ್ರಿಂದ ನಾನು ಹೊರಗಡೆನೇ ಪಾತ್ರೆನ ತೊಳೆಯುವಂಥದ್ದು ಫ್ರೆಂಡ್ಸ್. ಹಾಗೆಯೇ ಪಕ್ಕದಲ್ಲಿ ಹೂವಿನ ಗಿಡಗಳು ಸಹ ಹಾಕಿರುವಂಥದ್ದು, ಅಲ್ಲಿ ಕಳೆ ಕೂಡ ಬೆಳೆದಿತ್ತು, ಅದನ್ನು ಕೂಡ ತೆಗಿತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವೀಗ ನಾವು ಇಲ್ಲಿ ಕ್ಲೀನ್ ಕೂಡ ಮಾಡ್ತಾ ಇದ್ದೀವಿ. ನಮ್ಮ ಚಿಟ್ಟೆ ಯಾವ ರೀತಿ ತೀಟೆ ಮಾಡ್ತಾ ಇದ್ದಾಳೆ ನೋಡಿ, ತುಂಬಾ ತೀಟೆ ತರಲೆ. ಹಾಗೆಯೇ ಅಲ್ಲಿ ಹುಲ್ಲನ್ನ ತೆಗಿಬೇಕಾದ್ರೆ ಮಣ್ಣಲ್ಲಿ ಆಟಾಡಿ ತುಂಬಾ ಗಲೀಜು ಕೂಡ ಮಾಡ್ಕೊಂಡಿದ್ಲು. ಅವಳಿಗೂ ಕೂಡ ಸ್ನಾನನ ಮಾಡಿಸ್ಬೇಕು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ನಾವು ಗಿಡಗಳನ್ನೆಲ್ಲ ಕಟ್ ಮಾಡಿ ನೀಟಾಗಿ ಮಾವಿನ ಗಿಡ, ಕರಿಬೇವಿನ ಸೊಪ್ಪಿನ ಗಿಡ, ರೋಸ್ ಗಿಡಗಳು, ತುಂಬ ಸ್ವಲ್ಪ ಗಿಡಗಳನ್ನ ಹಾಕ್ಕೊಂಡಿದ್ದೀವಿ. ಅವನ್ನೆಲ್ಲವನ್ನು ಸ್ವಲ್ಪ ಕಟ್ ಮಾಡಿಕೊಂಡು ನೀಟಾಗಿ ಕ್ಲೀನ್ ಕೂಡ ಮಾಡ್ತಾಯಿದ್ದೀವಿ. ಸ್ವಲ್ಪ ಗಿಡಗಳ ಮೇಲೆ ಜಾಡು ಕೂಡ ಇತ್ತು, ನುಗ್ಗೆ ಮರ, ರೋಸ್ ಗಿಡದ ಮೇಲೆಲ್ಲ, ಅಲ್ಲೂ ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಕಸ ಕೂಡ ಗುಡಿಸ್ಕೊಂಡ್ವಿ ಫ್ರೆಂಡ್ಸ್. ಹಾಗೆಯೇ ಗಿಡಗಳ ಬುಡಕ್ಕೆ ಸ್ವಲ್ಪ ಮಣ್ಣು ಕೂಡ ಕೊಟ್ಕೊಂಡು ನೀಟಾಗಿ ಗಿಡಗಳನ್ನ ಈ ರೀತಿಯಾಗಿ ನಾವು ಕ್ಲೀನ್ ಕೂಡ ಮಾಡ್ಕೊಂಡ್ವಿ. ಯಾಕೆಂತಂದರೆ ನಾವು ಕೆಲ್ಸಕ್ಕೆ ಹೋಗೋದ್ರಿಂದ ನನಗೆ ಸ್ವಲ್ಪ ಟೈಮ್ ಇರೋದಿಲ್ಲ, ಆದರೂ ಸಹ ಮಧ್ಯದಲ್ಲಿ ಫ್ರೀ ಮಾಡಿಕೊಂಡು ಯಾವಾಗಲೂ ಗಿಡ ಗಿಡದಲ್ಲಿರೋ ಕಳೆನ ತೆಗಿತಾ ಇರ್ತೀನಿ. ಆದರೂ ಕೂಡ ಸ್ವಲ್ಪ ಬೇಗ ಬೇಗನೆ ಕಳೆ ಬೆಳೆದ್ಬಿಡುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ನಮ್ಮ ಸಿಬಿ ಯಾವ ರೀತಿ ಮಲಗಿದ್ದಾಳೆ ಅಂತ ಮೇಲ್ಗಡೆ. ನಿಮ್ಮ ಮನೇಲಿ ಏನಾದರೂ ಸೀಬಿ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ನಾವು ಬೇಗ ಬೇಗನೆ ಈ ರೀತಿಯಾಗಿ ಕೆಲಸನ ಮಾಡ್ಕೊಂಡ್ವಿ, ನೀಟಾಗಿ ಕ್ಲೀನ್ ಕೂಡ ಮಾಡಿಕೊಂಡು ಹಬ್ಬಕ್ಕೆ ಹೋಗಬೇಕಾಗಿರೋದ್ರಿಂದ ಬೇಗ ಬೇಗನೆ ಮಾಡಿದ್ವಿ. ಬೇಗ ಬೇಗನೆ ಮಾಡಿಕೊಂಡು ಸ್ನಾನ ಕೂಡ ಮಾಡಿ ನಾವು ಹಬ್ಬಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದೀವಿ. ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ನಾವು ಹಬ್ಬಕ್ಕೆ ಇಲ್ಲಿ ಹೋಗುವಂಥದ್ದು ಫ್ರೆಂಡ್ಸ್. ಎಲ್ಲರೂ ಕೂಡ ಇಂಪಾರ್ಟೆಂಟ್ ಪರ್ಸನ್ಗಳೇ, ಎಲ್ಲರ ಮನೆಗೂ ಹೋಗಲೇಬೇಕು. ಒಬ್ಬರು ಮನೆಗೆ ಹೋದರೆ ಒಬ್ಬರು ಬೇಜಾರು ಮಾಡ್ಕೊತಾರೆ, ಹಾಗಾಗಿ ಎಲ್ಲರ ಮನೆಗೂ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ನಾವು ಈಗ ಹೊರಟಿದ್ದೀವಿ. ಈಗ ಮೊದಲನೇ ಮನೆಗೆ ಬಂದಿದ್ದೀವಿ, ನೇತ್ರ ಅಕ್ಕ ಮನೆಗೆ ಬಂದಿದ್ದೀವಿ. ಈಗ ಅವರು ಫಸ್ಟ್ ಫ್ಲೋರ್ನಲ್ಲಿ ಇರೋದು ನೋಡ್ತಾ ಇರ್ಬೋದು ನೀವೀಗ. ಮೆಟ್ಲತ್ತಿ ನಾವು ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಅಲ್ಲೂ ಕೂಡ ನಾವು ಪೂಜೆನ ಮಾಡಿ ಧೂಪ ಕೂಡ ಎಲ್ಲರೂ ಹಾಕಿ ಊಟ ಕೂಡ ಮಾಡಿದ್ವಿ. ವೆಜ್ ಮಾಡಿದ್ರು ಅವರು, ಒಬ್ಬಟ್ಟು, ಅನ್ನ, ಸಾಂಬಾರು ಈ ರೀತಿಯಾಗಿ ಮಾಡಿದರು ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಅಡುಗೆ ಕೂಡ ಮಾಡಿದರು. ನಾವು ಜಾಸ್ತಿ ಏನು ಊಟ ಮಾಡಿ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಊಟ ಮಾಡಿದ್ವಿ. ಯಾಕೆಂತಂದರೆ ನಾವು ಇನ್ನೂ ಎರಡು ಮೂರು ಮನೆಗೆ ಹೋಗಬೇಕಾಗಿರೋದ್ರಿಂದ ಜಾಸ್ತಿ ಏನು ಊಟ ಕೂಡ ಮಾಡಲಿಲ್ಲ. ಬಾಳೆಹಣ್ಣು ಕೂಡ ಕೊಟ್ಟರು, ಏಲಕ್ಕಿ ಕೂಡ ಹಾಕ್ಕೊಂಡು ಸ್ವಲ್ಪ ಹೊತ್ತು ಇದ್ದು ಎಲ್ಲರ ಜೊತೆಯೂ ಮಾತಾಡಿ ನಾವು ಫೈನಲಿ ಈಗ ಮನೆಗೆ ಬಂದ್ವಿ. ಆಮೇಲೆ ಎರಡನೇ ಮನೆಗೆ ಹೋದ್ವಿ, ಪ್ರಮೀಳಾ ಅವ್ರ ಮನೆಗೆ. ಅಲ್ಲೂ ಕೂಡ ಪೂಜೆನ ಮಾಡಿ ನಾವು ಅಲ್ಲೂ ಕೂಡ ವೆಜ್ಜೆ ಮಾಡಿದರು, ಅನ್ನ ಸಾಂಬಾರು ಮತ್ತು ಒಬ್ಬಟ್ಟು ಈ ರೀತಿಯಾಗಿ ಮಾಡಿದರು ಫ್ರೆಂಡ್. ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಅಡುಗೆನೂ ಕೂಡ ಮಾಡಿದರು. ನಾವು ಫಸ್ಟೇ ಊಟ ಮಾಡಿರೋದ್ರಿಂದ ಊಟ ಕೂಡ ಅಲ್ಲಿ ಜಾಸ್ತಿ ಏನು ಮಾಡೋಕ್ಕಾಗಲಿಲ್ಲ. ಎಷ್ಟು ಬೇಕೋ ಅಷ್ಟು ತಿಂದ್ಕೊಂಡು ಬೇಜಾರು ಮಾಡ್ಕೊತಾರೆ ಅಂತ ಬಂದಿದ್ದಷ್ಟೇ. ನಮ್ಮ ಫ್ಯಾಮಿಲಿ ಫುಲ್ಲು ಕೂಡ ಬಂದಿದ್ವಿ. ಅಲ್ಲೇ ಪಕ್ಕದಲ್ಲಿ ಅನ್ಸೂಯಮ್ಮ ಆಂಟಿ ಮನೆ ಇದ್ದಿದ್ದರಿಂದ ಅಲ್ಲೂ ಕೂಡ ಹೋಗಿದ್ವಿ. ಅಲ್ಲಿ ಆಂಟಿ ಏನು ಹಬ್ಬ ಏನು ಮಾಡಿರಲಿಲ್ಲ. ಆಂಟಿ ಜ್ಯೂಸ್ ತರಿಸ್ತೀನಿ, ಕಾಫಿ ಮಾಡ್ತೀನಿ, ಜ್ಯೂಸ್ ಮಾಡ್ತೀನಿ ಅಂತ ತುಂಬಾ ಬಲವಂತ ಕೂಡ ಮಾಡಿದ್ರು. ಯಾಕೆಂತಂದರೆ ನಾವು ಆಗಲೇ ಆಲ್ರೆಡಿ ಮೂರ್ನಾಲ್ಕು ಮನೇಲಿ ಊಟ ಮಾಡಿರೋದ್ರಿಂದ ಏನು ಬೇಡ ಅಂತಂದ್ವಿ. ಹಂಗೂ ಬಲವಂತ ಮಾಡಿ ಆಪಲ್ನ ಕಟ್ ಮಾಡಿಕೊಟ್ರು. ಎಲ್ಲರೂ ಒಂದೊಂದು ಪೀಸ್ ಆಪಲ್ನ ತಿನ್ಕೊಂಡು ನಾವು ಫೈನಲಿ ಮನೆಗೆ ಬಂದ್ವಿ. ಇವತ್ತಿನ ಲಾಗ್ ಇದಾಗಿರುತ್ತೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.